ಸ್ವಲ್ಪ ಜೋರಾಗಿ ಹೇಳ್ಬೇಕಾಯ್ತಾ? ಹ್ಞೂ.
ಆಲಿಸು, ಆನಂದಿಸು. ಬೆಕ್ಕಿನ ಬೇಟೆ. ಕಾಡುತ್ತಿದ್ದ ಇಲಿಯನೊಂದ ಹಿಡಿದೆ ಬಹಳ ಶ್ರಮದಲ್ಲಿ. ಇಷ್ಟದಂತೆ ತಿನ್ನುವೆ ಇದನ್ನು ತುಂಬ ತುಂಬ ಖುಷಿಯಲಿ, ತುಂಬ ತುಂಬ ಖುಷಿಯಲಿ. ಬಿಲದ ಸಂದಿಯಲ್ಲಿ ಕುಳಿತು ನನ್ನ ನೋಡುತ್ತಿದ್ದದು. ನಾನು ಇರದ ವೇಳೆಯಲ್ಲಿ ಬಹಳ ಮೆರೆಯುತ್ತಿದ್ದದು, ಬಹಳ ಮೆರೆಯುತ್ತಿದ್ದದು. ಹಲವು ಬಾರಿ ಹಿಡಿಯ ಹೋಗಿ ಸೋಲು ಕಂಡೆ ಅದಿರಲಿ, ಕೈಗೆ ಸಿಗದೆ ನೆಗೆದು ನೆಗೆದು ಓಡುತ್ತಿತ್ತು ಬಿಲದಲ್ಲಿ, ಓಡುತ್ತಿತ್ತು ಬಿಲದಲ್ಲಿ. ಒಂದು ಉಪಾಯ ಮಾಡಿಬಿಟ್ಟೆ, ಯತ್ನ ಸಫಲವಾಯಿತು. ನಡೆಯಲಿಲ್ಲ ಇಲಿಯ ಆಟ, ಓಟ ವ್ಯರ್ಥವಾಯಿತು, ಓಟ ವ್ಯರ್ಥವಾಯಿತು. ಇಲಿಯು ಕೈಗೆ ಸಿಕ್ಕಿತು, ಇಲಿಯು ಕೈಗೆ ಸಿಕ್ಕಿತು.
ಕ್ಲಾಪ್ಸ್.